ಚುನಾವಣೆಯಲ್ಲಿ ಎದುರಾಳಿಗಳು ಯಾರಂತ ನೋಡೋದಿಲ್ಲ, ನಾವು ಈ ಬಾರಿಯ ಪರಿಷತ್ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತೀವಿ ಹೇಳಿಕೆಯನ್ನ ಕೊಟ್ಟಿರೋದು ಸಚಿವ b nagendra. ಪರಿಷತ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆದ್ದೆ ಗೆಲ್ತಾರೆ. ಗಣಿನಾಡು ಬಳ್ಳಾರಿಯಲ್ಲಿ ಸಚಿವ b nagendra ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆರು ತಿಂಗಳ ಹಿಂದೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದೇವೆ. ಚುನಾವಣೆಯಲ್ಲಿ ಎದುರಾಳಿಗಳು ಏನ್ ಮಾಡ್ತಾರೆ ಅಂತ ನಾವು ನೋಡೋದಿಲ್ಲ. ನಮ್ಮ ಕಾರ್ಯಕರ್ತರ ಶಕ್ತಿಯಿಂದ ಈಶಾನ್ಯ ಪದವೀಧರರ ಕ್ಷೇತ್ರದಲ್ಲಿ ಸಹ ಗೆಲುವು ಖಚಿತ. ಈ ಕ್ಷೇತ್ರದ ನಲವತ್ತೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತೇಳರಲ್ಲಿ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಜಯ ಗಳಿಸಲಿದೆ ಅಂತೇಳಿ ಸಚಿವ ನಾಗೇಂದ್ರ b nagendra ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಾವು ಅನ್ಯ ಪಕ್ಷಗಳು ಅಂದರೆ ನಮಗೆ ಎದುರಾಳಿಗಳು ಏನು ಮಾಡ್ತಾರೋ ನಾವು ನೋಡೋದಿಲ್ಲ. ಇವತ್ತು ಈಗಾಗಲೇ ಕೂಡ ಬಿ ಜೆ ಪಿ ಪಕ್ಷದವರು ಅವರು ಎನ್ ಡಿ ಎದಲ್ಲಿ ಜೆ ಡಿ ಎಸ್ ಅವರೆಲ್ಲ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ. ಆದರೆ ನಾವು ಕೇವಲ ನಮ್ಮ ಪಾರ್ಟಿ, ನಮ್ಮ ಪಕ್ಷ ಒಂದೇ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿ ಈ ಬಾರಿ ಈ ಚುನಾವಣೆಯಲ್ಲಿ ಆ ಬಿ ಜೆ ಪಿಯನ್ನು ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸೋದು ಗೆಲ್ಲಿಸ್ಕೊಡೋದ್ರಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಛಲದಿಂದ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ವಿಚಾರವನ್ನು ತಿಳಿಸಲಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ನಾವೆಲ್ಲ ಕೂಡ ತಡವಾಗಿದೆ ಅಂತೇಳಿ ಹೇಳ್ತಾ ಇದ್ರು. ಇವತ್ತು ಈ ಒಂದು ನಮ್ಮ ಅಭ್ಯರ್ಥಿ ಪರವಾಗಿ ಕೆಲಸ, ನಮ್ಮ ಕೆಲಸ ಈಗಾಗಲೇ ಕೂಡ ಶುರುವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಈ ಚುನಾವಣೆ, ಯಾಕಂದ್ರೆ ಈ ಬೇರೆ ಚುನಾವಣೆಗಳ ಥರ ಇದು ಮ- ಮುಖ್ಯವಾಗಿ ಕಾಣೋದಿಲ್ಲ, ಆದ್ರೆ ಒಳ ಒ- ಒಳಗನೆ ಇದು ಚುನಾವಣೆ ನಡೀತಾ ಇರ್ತದೆ. ಈ ಪದವೀಧರ ಕ್ಷೇತ್ರನೇ ಆ ರೀತಿ ಇರುತ್ತೆ. ಯಾಕಂದ್ರೆ ತಮ್ಮದೇ ವಿಧವಾದಂಥ ಒಂದು ಶೈಲಿಯಿಂದ ನಾವು ಚುನಾವಣೆಯನ್ನ ಪ್ರಚಾರವನ್ನು ಮಾಡ್ಕೊಂತ ಇರ್ತೀವಿ. ಇವತ್ತು ನಾನು ಕೂಡ ಇದಕ್ಕೆ ಒಬ್ಬ ಮತದಾರರಾಗಿ, ನಾನು ಕೂಡ ಒಬ್ಬ ಮತದಾರರಾಗಿ ಇವತ್ತು ಚಂದ್ರಶೇಖರ್ ಪಾಟೀಲ್ ಅವ್ರ ಜೊತೆಗೆ ನಾನಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.